ಕೃಷ್ಣ ಸಾಹೇಬ್ರು ಇವತ್ತು ಎಷ್ಟು ಲಘು ಬಂದ್ಬಿಟ್ರ ಆಫೀಸಿಂದ?
ಅದು ಯಾಕನೋ ಗೊತ್ತಿಲ್ಲಪ್ಪ, ಕೆಲ್ಸಕ್ಕಂತ ಹೋದ್ನ್ಯಾ, ನನಗೆ ಯಾಕ ಅಲ್ಲಿ ಕೆಲಸ ಮಾಡೋ ಮನಸ್ಸ ಬರಲಿಲ್ಲ, ಅದಕ್ಕೆ ಬಿಟ್ಕೊಟ್ಟು ಬಂದ್ಬಿಟ್ಟೆ.
ಯಾಕ್ರಿ ಆರಾಮದಿರಿಲ್ಲ? ಯಾಕೆ ತಲೆ ಅದನ್ನು ಸಕತ್ತನ್ ಮತ್ತೆ?
ಇಲ್ಲ, ಆ ಥರ ಏನಿಲ್ಲ, ಆದ್ರೆ ಒಂಥರ ಸಂಕಟ ಆಗತತ್ ನನಗೆ, ಅದು ಏನಂತ ಗೊತ್ತಾಗವಲ್ದು. ಅದಕ್ಕೆ ಯಾಕೋ ನನಗೆ ಒಟ್ಟು ನೀನು ನೋಡ್ಬೇಕು ಅನಿಸ್ತು, ಬಂದ್ಬಿಟ್ಟು ನೋಡು. ಒಟ್ಟು ನಿನಗೇನೋ ಆಗುತ್ತ ಅಂತೇಳಿ ಅಂತ ಅನ್ಸಾಕತ್ಬಿಟ್ಟಿತ್ತ, ಅದಕ್ಕೆ ಬ್ಯಾಡ ಅಂತೇಳಿ ಬಿಟ್ಟು ಬಂದ್ಬಿಟ್ನಪ್ಪ.
<laughs> ನನಗೆ ಏನ್ರಿ ಆಗತ್ತ, ನಾ ಆರಾಮಾಗಿ ಅದೀನಿಲ್ಲ.
ಆರಾಮಾಗ್ಯದಿ, ಅದು ಯಾಕೋ ಇವತ್ತೊಂಥರ ಆಕತ್ಬಿಟ್ಟಿತ್ತು. ಯಾಕೋ ನನ್ನ ಮನ್ಸಿಗೆ ಒಟ್ಟ ಸಮಾಧಾನನೇ ಇಲ್ಲ. ಯಾವ ಆರಾಮದಾಳೋ ಏನಿಲ್ಲೋ, ಹ್ಞೂ ಒಟ್ಟ ಸಮಾಧಾನ ಇಲ್ಲಂಗಾಗೈತಿ ರುಕ್ಮಿಣಿ.
ಮತ್ತೆ ಗಂಗಾ ಫೋನ್ ಮಾಡ್ಬೇಕಿಲ್ಲ ನೀವು?
ಫೋನ್ ಮಾಡಿದ್ದೆ, ನೀನು ಕಾಲೇಜ್ಗೆ ಹೋಗ್ಯಾಳ ಏನ, not reachable ಅಂತ ಬರಾಕತ್ತ.
ಏನೂ ಆಗಿರಂಗಿಲ್ಲ. ಹ್ಞೂ ಹೆಂಗಾದ್ರೂ ಬಂದಿರಿ, ಬರ್ರಿ, ಕೈಕಾಲು ಮುಖ ತಕೊಳ್ರಿ, ಗುಡಿಗೆ ಹೋಗ್ಬರೋಣಂತ. ಒಂದಿಟ್ಟು ಮನಸ್ಸಿಗೆ ಸಮಾಧಾನ ಆಗುತ್ತೆ. ಓ ಇಲ್ಲಿ ಇವಳು ಇಲ್ಲಿ. ಏ ಪಾಂಡ್ಯ ಬಾ ಇಲ್ಲಿ, ಇಲ್ಲೇ ಐತಿ ಬಾ, ನಮ್ಮ ರುಕ್ಮಿಣಿ ಅರಮನಿ ಬಾ. ಊರಾಗ ನಿನ್ನ ಮರ್ಯಾದೆ ತೆಗೆದು ಗಾ ಇಲ್ಲಿ ಎಷ್ಟು ಚಂದದ ನೋಡಕಿ. ಅವ್ನು ನೋಡ್ಲ ಪಾಂಡ್ಯ, ಆ ಸಿಡದು ಬೀಳಾಕತ್ತಾನ, ಹೆಂಗ್ ಮೈ ಬಿಟ್ಟ ನೋಡು ಹೊಲಕಟ್ಟ ಬಾಡ್ಯ. ಬಿಡಬೇಡ ಪಾಂಡ್ಯ, ತಗೋ ಕೆರು ಅವಂಗ ಬೆಸ್ಸಗ ನಿಗಿತಿ. ಆ ಈಕಿನೂ ಎಳ್ಕೊಂಡು ಹೋಗು ನಿಗಿತಿ.
ಊರಾಗ ನನ್ನ ಮಾನ ಮರ್ಯಾದೆ ಹರಸ್ ಹಾಕಿ ಇಲ್ಲಿ ಎಷ್ಟು ಚಂದ ಅದಾರ ನೋಡಿಬ್ರು.
ರೀ ಇಲ್ಲಿವರೆಗೂ ಬಂದ್ಬಿಟ್ಟನಪ್ಪ. ರೀ ನನಗೆ ಯಾಕೋ ಹೆದರಿಕೆ ಬರಕತ್ತೈತ್ರಿ.
ಹೆದರ್ಬೇಡ, ನಾ ಅದೀನಿ, ಯಾಕೆ ಹೆದರ್ತಿ? ಬರ್ರಿ ಮಾವರ, ಬರ್ರಿ, ಒಳಗೆ ಕುಂತ್ಕೊಂಡು ಮಾತಾಡೋಣ ಬರ್ರಿ.
ಲೇ, ನಿನ್ನ ಉಪಚಾರ ನನಗೆ ಬೇಕಾಗಿಲ್ಲ. ಹಾ, ಅಲ್ಲಿ ಊರಾಗ ನನ್ನ ಮಾನ ಮರ್ಯಾದೆ ಕಳೆದು ಬಂದ್ಬಿಟ್ಟು ಈಗ ಉಪಚಾರ ಮಾಡಕ್ ಬಂದಿ ಅಲ್ಲೇ ಮಗನ.
ಆಕಿನ್ ನೋಡು ಮಳ್ಳಿಗತಿ ಹೆಂಗ್ ನಿಂತಾಳ. ಲೇ ಹಲಕಟ್ಟ, ನಮ್ಮ ತಮ್ಮನ ಮಾನ ಮರ್ಯಾದೆ ಹರಸ್ ಹಾಕ ಬಂದು ಗಾ ಇಲ್ಲಿ ಎಷ್ಟು ಚಂದ ಅದಿಯಲ್ಲ, ಅವ ಊರಾಗ ತಲಿ ಎತ್ತಿ ಅಡ್ಡಾಡ್ಲಾರ್ದಂಗ ಮಾಡಿಟ್ಟಿ ನಮ್ಮ ತಮ್ಮನ್ನ. ಆ ನೀನು ಬಂದಾಗಿಂದನು ಅವ ಮನಿ ಕಡೆ ಹೊಳ್ ನೋಡಿಲ್ಲ. ಆ ನಿನಗೇನಾರ ಖಬರಿಗೆ ಬರೈತನ್ಲೇ ಕಬರಾತಿ ಗಡಿ.
ಮಾವರ, ಅದು ನಾವು ಮಾಡಿದ್ದು ತಪ್ಪಾಗಿತ್ರಿ, ನಮ್ಮನ್ನ ಕ್ಷಮಿಸ್ರಿ ಮಾವರ.
ಅದು ಅದು ಅಪ್ಪ, ನನ್ ತಪ್ಪಾಗೈತಪ್ಪ, ಕ್ಷಮಿಸಪ್ಪ. ಇಟ್ಟೆಲ್ಲ ಮಾಡಿದ್ರು ನೀನು ಕ್ಷಮಿಸ್ಬೇಕಾ? ಮಾಣಿಗೇಡಿ ತಂದು ನಡಮನೆಗಿಟ್ರಂತ. ಲೇ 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 ಕಬರ್ಗೇಡಿ, ನಿನಗೇನಾರ ಕಬರ್ಗೆ ಬರ ಐತನ? ನಿಮ್ಮಪ್ಪ ನಿಟ್ಪುಟಗ ಆ ನೀ ಮನಿ ಬಿಟ್ಟಿಂದ ನಿಟ್ಪುಟಗ ಊಟ ಉಂಡಿಲ್ಲ, ಅದೇ ಐತಿ ಕಬರ್ ನಿನಗ.
ಲೇ, ನಾ ಊರಾಗ ನಾ ತಲಿ ಎತ್ತಿ ಅಡ್ಡಾಡ್ಲಾರ್ದಂಗ ಮಾಡ್ಬಿಟ್ಟಿಲ್ಲಿ. ನೀನ್ ನಂಬಿದ್ದಕ್ಕ ಆ ಏನ್ ಮಾಡಿದ್ಲಿ ನೀನು? ನಂಬಿಸಿ ಕುದಿಕ್ ಹೋದಿಲಿ.
ಅಪ್ಪ ಅಪ್ಪ ಬಿಡು ಅವ್ರನ್ನ, ಅಪ್ಪ ಬಿಡು, ಏನು ಮಾಡ್ಬಿಡ ಅವ್ರಿಗೆ. ಮುಚ್ಚಲೆ ಬಾಯಿ ಮಳ್ಳಿ ಊರ್ ಮಳ್ಳಿ, ಏನು ಮಾಡ್ಬಾರ್ದಂತ. ಅಪ್ಪ ಹೊಡಿಬೇಡ ಅವ್ರನ್ನ, ಅಪ್ಪ ಅವ್ರದ್ದೇನು ತಪ್ಪಿಲ್ಲ, ಹೊಡಿಬೇಡಪ್ಪ, ಬಿಡಪ್ಪ ಅತ್ತಿ, ಬಿಡ ನನ್ನ ಕೈ ಬಿಡತ್ತಿ. ಅಪ್ಪನ ಮನಸ್ಸಿಗೆ ಎಷ್ಟು ಬ್ಯಾನಿ ಐತೆ ಅನ್ನೋ ಗೊತ್ತಿಲ್ಲ ಈಕಿಗೆ. ನಿನ್ನೆ ಮೊನ್ನೆ ಬಂದ ಒಂದು ಬ್ಯಾನಿ ಐತಿ ಇವಳಿಗೆ ಮಳ್ಳಿಗೆ. ಬಿಡತ್ತಿ, ನನ್ನ ಕೈ ಬಿಡತ್ತಿ. ಅಪ್ಪ ನಿನ್ ಕಾಲು ಹಿಡ್ಕೊಂತೀನಿ, ಬಿಡಪ್ಪ ಅವ್ರನ್ನ, ಅವ್ರಿಗೇನು ಮಾಡ್ಬೇಡಪ್ಪ, ಬಿಡಪ್ಪ.
ಅಪ್ಪ, ಅದ್ರಾಗ ಅವ್ರದ್ದು ಏನೂ ತಪ್ಪಿಲ್ಲಪ್ಪ, ಎಲ್ಲ ನಂದ ತಪ್ಪೈತಪ್ಪ. ಅಪ್ಪ ಬಿಡಪ್ಪ. ಆಹಾ, ಮಳ್ಳಿ ಹೇಳಲೆ ಮಳ್ಳಿ. ಅಮ್ಮ ಬಿಡ ಅತ್ತೆ. ಅಪ್ಪ ನಿನ್ ಕೈ ಮುಗಿತೀನಿ, ಬಿಡು ಇವ್ರನ್ನ.
ಬಿಡ್ರಿ ಮಾವರ, ಬಿಡ್ರಿ ನನ್ನ ಕೈನ ಬಿಡ್ರಿ. ನನ್ನ ಹೆಂಡತಿ ಕೂದಲ ಜಗ್ಗಕ್ಕ ನಿಮ್ಗೇನ್ರಿ ಅಧಿಕಾರ ಐತಿ? ಬಿಡ್ರಿ ಮೊದ್ಲಕ್ಕೆ ನನ್ನ ಹೆಂಡತಿನ.
ಓಯ್, ಹೆಂಗ್ ತೆಕ್ಕಿ ಬಡ್ಕೊಂಡ ನೋಡವನ. ಆ ಬಾಲೆ, ಎಳ್ಕೊ ಎಳ್ಕೊ ಪಾಂಡೆ, ಸುಮ್ ಬಿಡ್ಬೇಡ, ಎಳ್ಕೊಂಡು ಹೋಗು ನಡಿ. ಇಲ್ಲ, ನಾನು ಕೃಷ್ಣನ್ ಬಿಟ್ಟು ಎಲ್ಲಿ ಬರಂಗಿಲ್ಲ. ಇವ ನನ್ನ ಗಂಡ, ನಾನು ಎಲ್ಲಿ ಬರಂಗಿಲ್ಲ.
ನನ್ನ ಹೆಂಡತಿನ ಬಲವಂತವಾಗಿ ಕರ್ಕೊಂಡು ಹೋಗಕ ನೀವೆಷ್ಟ್ರವ್ರಿ? ಈಗ ನಿಮ್ಮ ಮಗಳಲ್ಲಕಿ, ಆಕಿ ನನ್ನ ಹೆಂಡತಿ. ಆಕಿಗೆ ಒಂದು ಸ್ವಲ್ಪ ಹಾಂ ನೋವಾದ್ರೂ ನಾನು ಸಹಿಸ್ಕೊಳಕ್ಕಾಗಲ್ಲ. ನಾ ಹೋಲ್ ಬಿಡು, ಏನೋ ನಮ್ಮಿಂದ ತಪ್ಪಾಗೈತೆ ಅಂತ ನಾನು ಸುಮ್ಮನೆ ಇದ್ದೆ. ನನ್ನ ಹೆಂಡತಿ ಮ್ಯಾಗ ಯಾವಾಗ ಕೈ ಮಾಡಿದ್ರೆ ಅಂದ್ರೆ ನಾ ಸುಮ್ಮಿರಂಗಿಲ್ಲ. ನನ್ನ ಹೆಂಡತಿಗೆ ಏನು ಮಾಡುವಂಗಿಲ್ಲ. ಯಾಕ್ರಿ, ಏನ್ರಿ ತಪ್ಪು ಮಾಡಿದ್ವಿ ನಾವು? ಹಾ, ಒಬ್ರಿಗೊಬ್ರು ಪ್ರೀತಿ ಮಾಡಿ ಮದುವೆ ಆಗಿತ್ತಪ್ಪ.
ಹೆಂಗ್ ಕೇಳ್ತಾನ ನೋಡವ.
ಹೌದ್ಲಿ, ತಪ್ಪ ನೋಡು.
ನಾವು ನಿಮ್ಮ ಒಪ್ಪಿಗೆ ಪಡೆದನ ಮದುವೆ ಆಗ್ಬೇಕಂತ ಮಾಡಿದ್ವಿ, ಆದ್ರೆ ನೀವು ಒಪ್ಪಿಗೆ ಕೊಡ್ಲಿಲ್ಲಲ್ಲ. ಹಾ, ಏನ್ ಮಾಡಕ್ಕಾಗತ್ತ? ಅದಕ್ಕೆ ನಾವಿಬ್ರು ಓಡ್ ಬಂದು ಮದುವೆ ಆಗಿವಿ ನಾವು. ಹೇಳ್ಕೊಂಡು ಹೋಗ್ತೀನಿ ಹೇಳ್ಕೊಂಡು ಹೋಗ್ತೀನಿ ಅನ್ನಕತ್ರ ಹೇಳ್ಕೊಂಡು ಹೋಗ್ರಿ ನೋಡೋಣ. ನನ್ನ ಕಣ್ಣಿದ್ರಿಗೆ ಆಕಿನ ಹೆಂಗೆ ಹೇಳ್ಕೊಂಡು ಹೋಗ್ತೀನಿ ನೋಡ್ತೀನಿ.
ತಡಿ, ಕೊಳಗಿನ ತಾಳಿ ಹರಿದು ಹೋಗದು ಎಳ್ಕೊಂಡು ಹೋಗ್ತೀವಿ. ಏನ ಅನ್ಕೊಂಡು ಎಲ್ಲ ಬಾಡೆ ನೀನು.
ವಯಸ್ಸಾಗೆ ಒಂದು ಒಂದ ಒಂದು ಕಾರಣಕ್ಕೆ ಸುಮ್ಬಿಟ್ಟೇನ್ರಿ ನಿಮ್ಮನ್ನ. ಹ್ಮ್, ನಾವು ಕಾನೂನಾತ್ಮಕವಾಗಿ ಮದುವೆ ಆಗಿವಿ, ಯಾರು ನಮ್ಮಿಬ್ಬರನ್ನ ದೂರ ಮಾಡೋಕ್ಕಾಗಂಗಿಲ್ಲ. ನೀವು ಹಿಂಗ ನನ್ನ ಮೇಲೆ ಹಲ್ಲೆ ಮಾಡಬೇಕಾಗತ್ರಿ ಅಂದ್ರೆ ಪೊಲೀಸರನ್ನ ಕರೆಸ್ಬೇಕಾಗತ್ತ.
ನನ್ನ ಮಗಳು ತಲೆ ಕೆಡಿಸಿ ಲಗ್ನ ಆಗಿ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನನ್ನ ಮಗಳ ಜೀವನಾನ ಹಾಳು ಮಾಡಿಟ್ಟೆ ಇಲ್ಲಿ.
ನಾ ಏನ ನಿಮ್ಮ ಮಗಳ ಒಪ್ಪಿಗೆ ಇರ್ಲಾರ್ದ ಲಗ್ನ ಆಗಿಲ್ಲ. ಆಕಿ ಒಪ್ಪಿಗೆ ತಗೊಂಡ ಆಕಿ ತಾಳಿ ಕಟ್ಟೀನ್ರಿ ನಾನು. ನನ್ನ ಹೆಂಡತಿ ನಾ ಎಲ್ಲಿ ಕಳ್ಸಂಗಿಲ್ಲ. ಅದು ಹೆಂಗ ನೀವು ನನ್ನ ಹೆಂಡತಿ ಕರ್ಕೊಂಡು ಹೋಗ್ತೀರಿ ನೋಡ್ತೀನಿ ಅಂತ.
ಏ ಪೊಲೀಸ್ರ ಯಾಕೆ ಮಗನ, ನಿನ್ಗೊಬ್ಬಂಗ ಪೊಲೀಸರು ಅದನ್ನ? ಸರಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ನಾನು ಹೇಳ್ತೀನಿ ಅಂತ ಪೊಲೀಸರ ಮುಂದೆ ಹಿಂಗ ಹಿಂಗ್ ಮಾಡ್ಯಾನಂತಿ.
ಏ ಹೇಳ್ಕೊ ಹೋಗ್ರಿ ನೋಡೋಣ, ಏನ್ ನಮ್ದಾಗತ್ತ ನಿಮ್ದಾಗತ್ತ ಅಂತಿ.
ಅಪ್ಪ, ನಮ್ಮಿಬ್ಬರನ್ನು ಬೇರೆ ಮಾಡ್ಬೇಡಪ್ಪ. ನನ್ಗ ಕೃಷ್ಣನ್ ಬಿಟ್ಟು ಇರಕ್ಕಾಗಲ್ಲಪ್ಪ. ನಿಮ್ ಕೈ ಮುಗಿತೀನಪ್ಪ, ನಮ್ಮಷ್ಟಕ್ಕೆ ನಮ್ಮನ್ನ ಬದುಕಕ್ ಬಿಡ್ರಪ್ಪ. ಮಳ್ಳಿ ಹೆಂಗಂತ ನೋಡು. ನಡಿಲ್ಲ ಪಾಂಡೆ. ಹಾ, ನಾವು ಹಂಗ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ, ಇವರು ಬಗ್ಗೋರಲ್ಲ. ನಡಿ, ಪೊಲೀಸರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಇವನು ಒದ್ದು ಒಳಗೆ ಹಾಕಿಸಿ ಈಕಿನ ಎಳ್ಕೊಂಡು ಹೋಗೋಣ.
ಒಂದ್ ಕೈ ನೋಡ್ಕೊಂತೀನಿ ಮಗನ, ಕರ್ಕೊಂಡ್ ಬರ್ತೀನಿ ಪೊಲೀಸರನ್ನ.
ಹೋಗ್ರಿ ಕಂಡೀನಿ ನಾನು.
ಕೃಷ್ಣ, ನಾನು ನಿನ್ ಬಿಟ್ಟು ಎಲ್ಲೇ ಹೋಗಂಗಿಲ್ಲ ಕೃಷ್ಣ. ಕೃಷ್ಣ, ನನ್ನ ಇವ್ರು ಏನಾದ್ರು ಒತ್ತಾಯ ಮಾಡಿ ಕರ್ಕೊಂಡು ಹೋದ್ರಂದ್ರ ನಾನು ಒಂದು ನಿಮಿಷ ಜೀವಂತವಾಗಿರಂಗಿಲ್ಲ ಕೃಷ್ಣ. ನಿನ್ ಬಿಟ್ಟು ನಾ ಒಂದು ನಿಮಿಷ ಇರಂಗಿಲ್ಲ ಕೃಷ್ಣ.
ಹೆದ್ರಕ್ ಹೋಗ್ಬೇಡ ರುಕ್ಮಿಣಿ, ನಾ ಅದೀನಿ. ನಾನು ನೀನು ಬಿಟ್ಕೊಡ್ತೀನ, ನನ್ನ ಪ್ರಾಣ ಹೋದ್ರೂ ನೀನು ಬಿಟ್ಕೊಡಂಗಿಲ್ಲ. ಅದು ಏನು ಮಾಡ್ಕೋತಾರ ಮಾಡ್ಕೊಲ್ ಬಾ.
ಯಪ್ಪ, ನಮ್ ನೀಲಿಗೆ ಏನೂ ಆಗಿಲ್ಲ. ನಾನ್ ನೀಲಿಗೆ ಏನ ಆತಂತ ಅನ್ಕೊಂಡಿದ್ನವ ಯವ್ವ. ನಿನ್ನ ನಿನ್ನ ನನ್ನ ಬಕ್ಕ ಬಾವ್ ಹರಿಲಿ. ಆ ಏನ್ಲೇ ನಿಂದ್ರ ಬೇಡ ಲಘು ಬಾ ಅನ್ನ ಅಂತೇಳ ಶಿವವನ ಮುಂದೆ ಹೇಳ್ ಕಳ್ಸಿದ್ದಿ. ಆಕಿ ಒಂದ ಉಸಿರಿಲೆ ಯವ್ವ ನೀಲವ್ವ ಬಾ ಅಂದಳ. ಯವ್ವ ನೀಲವ್ ಅಂತೀನಿ ನೋಡಿಯವ. ಹ್ಮ್, ನೀಲವ್ ಬಾ ಅಂದಳೆ ಯವ್ವ, ನೀಲವ್ ಬಾ ಅಂದಳೆ ಯವ್ವ ಅಂತ ಏನ್ ಎದ ಬಾಯಿ ಬಡ್ಕೊಂಡ್ ಹೇಳಾಕತ್ತಿದ್ಲ ನಮ್ಮವ್ವ. ಆ ಇಲ್ಲಿ ನೋಡಿದ್ರಿಕಿ ಆ ಮಾಲ್ಗಂಬನ ಗತಿ ಹಂಗ ನಿಂತ. ನಾ ಏನ ಆತ್ ನಮ್ ನೀಲಿಗೆ ಅಂತ ಅನ್ಕೊಂಡೆ. ಆದ್ರೆ ಇಲ್ಲಿ ನೋಡಿದ್ರಿ ಈಕಿ ಚಂದ ಅದಾಳ.
ಯವ್ವ ನೀಲಿ ಕರೆ ಅಂದ್ರವ್ವ, ನಾವಿಬ್ರು ಎದಿಬಾಯ್ ಬಿಡ್ಕೊಂಡು ಓಡಿ ಬಂದಿವ. ಏನಾತ್ ನಮ್ಮ ನೀಲಿಗಂತೆ? ಯಾಕ್ಲೆ ನೀಲಿ ಏನಾತ, ಎದಕ್ ಕರಿಯಾಕ ಕಳ್ಸಿದಿ? ಎಲ್ಲ ಕತಿ ನಮಗಿತ್ತವ ಯವ್ವ. ನನ್ನ ಮಗಳ ಪರಿಸ್ಥಿತಿ ಏನಾಕತೆ ಏನ? ಏ ರುಕ್ಮಿಣಿಗೆ ಏನಾಗತ್ಲೆ? ಅಲ್ಲ ನಮ್ ಕೃಷ್ಣ ಇಲ್ಲ ನಾನು ನೋಡ್ಕೊಳಕ. ನನ್ನ ಗಂಡ ನನ್ನ ಹೆಣ್ಣು ಮಗಳು ಆ ಹುಡುಕೊಂಡು ಆ ಚಿಕ್ಕಮಂಗ್ಳೂರ್ ಬಿದ್ದಾರಂತ ನೋಡು. ಚಿಕ್ಕಮಂಗ್ಳೂರ್ಗೆ ಹೋದ್ರು? ಇವ್ರಿಗೆ ಯಾರು ಹೇಳಿದ್ರಲ್ಲಿ ಅವ್ರು ಅಲ್ಲಿದಾರ ಅಂತ ಹೇಳಿ? ಯಾ ಹಡಿಬಿಟ್ಟು ಹೇಳೇನಿವ, ನಾವ್ ಇಲ್ಲಿ ಮಾತಾಡ್ಕೊಳೋದು ಯಾವಕ್ಕಿ ಕೇಳಿಸ್ಕೊಂಡಂಗದ ಅಲ್ಲಿ ಕೇಳಿಸ್ಕೊಂಡ್ ಆಕಿ ನಮ್ಮ ಹೆಣ್ಣು ಮಗಳದಾಳಲ್ಲ ತಾಟ್ಗಿತ್ತಿ, ಆಕಿ ಮುಂದೆ ಹೇಳ್ಬಿಟ್ಟಾರ. ಆಕಿ ಹೋಗಿ ಅವ್ರ ತಮ್ಮನ ಮುಂದೆ ಈ ಒಟ್ರು ಕೂಡಿ ಆ ಆಕಿ ಹತ್ತಿರ ಹುಡ್ಕೊಂತ ಹೋಗ್ಯಾರಂತ ನೋಡು. ಅಯ್ಯೋ ಕತಿ ಮುಗಿತವ ಹಂಗಾದ್ರ. ನನಗ ಅದಕ್ಕೆ ಎದಿ ಸೊಳ್ಳು ಸೊಳ್ಳು ಅನ್ನಕತ್ತೈತೆವ ಯವ್ವ. ನಮ್ಮ ಸಂಗೀತವ್ ಬಂದು ಹೇಳಿದ್ಲು ಹಿಂಗ ಹಿಂಗ ಹಿಂಗಂತಿ. ಯವ್ವ ಏನ್ ಮಾಡ್ಲಿ ಅಂತ ನನಗಂಕರು ದಿಕ್ಕ ತೋರ್ಸಲಾರ್ದಂಗ ಆತ. ಅದಕ್ಕ ನಿಮ್ಮನ್ನ ಬರಿ ಹೇಳಿದೆ. ಏ ಕೆಲಸ ಕೆಟ್ಟು ಯಾ ಹಡಿಬಿಟ್ಟು ಹೇಳಿದ್ದಾಳ ಊರ್ ಪಿಸರಿ. ಹಾ ಬರೇ ಇದನ್ನ ಮಾಡ್ತಿರ್ತಾರ ನಾ ಊರ್ ಪಿಸರಿ ಯಾರಂತಿನ್ನ. ಕರೆ ಅಂದ್ರ ಯವ್ವ ಅಲ್ಲಿ ನನ್ನ ಮಗಳ ಪರಿಸ್ಥಿತಿ ಏನೈತ ಏನೋ ಯವ್ವ. ಆ ಮೊದ್ಲೇಕ ಕಿಡಿ ಕಾರ್ತಾನ ನನ್ನ ಗಂಡ, ಅಲ್ಲಿ ಹೋಗಿ ಏನ್ ಅವಾಂತರ ಮಾಡ್ತಾನೋ ಏನೋ ಅಂತ ಅನಿಸ್ಬಿಟ್ಟತಿ ಯವ್ವ. ಪಾರಕ್ಕ ಒಂದಿಟ್ಟು ಫೋನರ ಹಚ್ಚ ಯವ್ವ ಅವರಿಗೆ. ಆ ಹೇಳ್ಯಾರ ಹೇಳು ಹಿಂಗ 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 ಅಂತೇಳಿ. ಅಯ್ಯೋ ದೇವ್ರು, ಅಯ್ಯೋ ಏನಾಗತ್ತ ನವ ಕತಿ ಕತಿ ಗಂಗವನ್ ಸೇರ್ತು. ಅಲ್ಲ ಫೋನ್ ಬೇರೆ ಇಲ್ಲ ಲೇವ, ಅದು ನಮ್ಮ ಗಂಗಾ ಹಿಂಬಾಲ ತಗೊಂಡ್ ಹೋಗೈತಿ. ಮನ್ಯಾಗ ಬಿಟ್ಟು ಹೋಗಿತ್ತದ ಮೊದ್ಲೇಕ ಸಾಲಿಗೆ ಹೋಗುಂದಾಗ. ಅದೇನ ಏನ ಹಚ್ಚಾಳಲ್ಲ ಟೈಪಿಂಗ್, ಆ ಮನ್ಯಾಗ ಬಿಟ್ಟು ಹೋಗಿದ್ಲು. ಅದು ಹಲ್ಕಟ ಬಾಡ್ಯ, ಅದ್ರ ಗಂಡ ಐತಲ್ಲೇವ, ಅದ್ರ ಮುಡ್ದಾರ ಊರ್ ಮುಡ್ದಾರ, ಬರೇ ಫೋನ್ ಹಚ್ತತೆ ಐದ್ ನಿಮಿಷಕ್ಕೊಮ್ಮೆ ಎಲ್ಲೆದಿ ಎಲ್ಲೆದಿ ಅಂತೆ. ಅದಕ್ಕೆ ಹಿಂಬಾಲ ಇಟ್ಕೊಂಡು ಅಡ್ಡಾಡ್ತತ ಅದು. ನಮ್ ಗೌಡಗ ಬ್ಯಾಡ ಮಣ್ತನ ಕೊಡುದಂದ್ರ ಏನೂ ಆಗಂಗಿಲ್ಲ ಅಂತ ಆದಂತತಿ. ಎಲ್ಲ ನಮಗ ಗಂಟು ಬಿದ್ದಾವನ ಅಂತೀನಿ ಯವ್ವ. ಹಾ ಹೆಂಗ್ ಮಾಡುದೇ ಯವ್ವ ಈಗ? ನಮ್ ಗೌಡ್ರ ಹತ್ರ ಫೋನ್ ಐತಿ, ಆದ್ರ ನನಗ ನಂಬರ್ ನೆನಪಿಲ್ಲ ಯವ್ವ. ಪರವಕ್ಕ ಏನ್ ಮಾಡ್ತಾನೆ ಏನವ ಯವ್ವ. ಅಲ್ಲಿ ಹೋಗಿ ಅದ್ರ ಬೇರೆ ಇವಳು ನಮ್ಮ ತಾಟಿಗಿತ್ತಿ ಹೆಣ್ಣು ಮಗಳೊಂದು ಹೋಗ್ಬಿಟ್ಟಾಳ. ಏನ್ ಮಾಡ್ತಾರೆ ನೀವು ಯವ್ವ? ನನ್ನ ಮಗಳ ಪರಿಸ್ಥಿತಿ ಏನಾಕತೆ ಏನಂತಿನ್ನ. ಹೆದರ್ಕೊಳಕ್ ಹೋಗ್ಬೇಡ, ಅದೇನೋ ಕಾನೂನು ಪ್ರಕಾರ ಲಗ್ನ ಆಗಿಂದ ಮುಗಿದ್ ಹೋತು, ಅದನ್ನ ಮಾಡ್ಕೊಂಡಿಲ್ಲ ಅವ್ರು. ಹ್ಞೂ ಅದನ್ನ ಅದನ್ನ ಏನ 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 ಅಂದ್ರವ ಅಲ್ಲಿ ಹೋಗಿ ಸಹಿ ಮಾಡಿಕೊಂಡು ಮಾಡ್ಕೊಂಡಾರಂತ ಅದನ್ನ. ಯವ್ವ ಕಾನೂನು ಪ್ರಕಾರ ಲಗ್ನ ಆಗ್ಯಾರ, ಯಾರಿಂದ ಯಾರನ್ನೂ ದೂರ ಮಾಡಕ ಆಗಂಗಿನೇ ಇಲ್ಲ. ಚಿಂತೆ ಮಾಡಕ ಹೋಗ್ಬೇಡ ನೀನು. ಹಾ ಹಂಗೇನಾರ ಬಂತಂದ್ ನಮ್ಮ ಅರ್ಜುನಪ್ಪಗೆ ಹೇಳ್ತಾನಿ. ಹ್ಮ್ ಅವೆಲ್ಲ ಸುದ್ದಿ ಮಾಡ್ತಾನ ತಗೋ. ಯವ್ವ ಈಗ ನಿಟ್ಟುಸಿರು ಬಿಟ್ ನೀವು ಯವ್ವ, ಈ ಸಮಾಧಾನ ಆತ್ಲೇ ನನಗ. ನನಗೂ ಈ ಸಮಾಧಾನ ಆತವ ಯವ್ವ, ಈ ನಿಟ್ಟುಸಿರು ಬಿಟ್ಟಂಗಾತ.